ಡೆಮಾಲಿಷನ್ ಮಾಡ್ತಾ ಇದೀನಿ ನೀನು.
ಅವ್ರೇನ್ ಹೊಡ್ದಾಕಿದ್ರು?
ಅದು ಬಿಟ್ಕೊಂಡಿರೋ ಬಿಲ್ಡಿಂಗ್ ಬಿದ್ದೋಗಿರೋ ಖಾಲಿ ಇರೋದ,
ಯಾವ್ದು ಅದು
ಎಲ್ಲ ಬಿದ್ದೋಗಿರೋದು ಸರ್, ಯಾವ್ದು
ನಿಂಗೇನ್ ಗೊತ್ತಿಲ್ಲ ಪರ್ಮಿಷನ್ ನಿಂಗೆ?
ಎಲ್ಲ ಬಿದ್ದೋಗಿರೋದೇ.
ಹೊಡೆದಿಲ್ಲ, ಎಲ್ಲ ಬಿದ್ದೋಗಿರೋದೇ.
ಏ ಬರೀ ಇದ್ ಮಾಡ್ತಾ ಇದೀಯ ನೀನು. ಓ ಏನ್ ಎಷ್ಟು ಮಟ್ಟ ಮಾಡ್ತಾ ದಾರಿ ಮಾಡ್ಕೊತಾ ಇದೀನಿ.
ನೋಡ್ರಿ ಇಲ್ಲಿ, ನೋಡ್ರಿ ಬರ ಬೇ
ಅಭಿ ಬನ್ನಿ ಅಭಿ, ಕಂಪ್ಲೇಂಟ್ ಕೊಡಿ ಇಲ್ಲಿ.
ತಗೊಳ್ರಿ, ನಮ್ ಕೊಡ್ತೀವಿ ಮಾಡ್ಕೊಳ್ರಿ.
ಓ ಇವ್ನು ಡೈರೆಕ್ಟ್ ದಾರಿ ಮಾಡ್ಕೊತಾವ ನೀನು.
ನಾನು
ಈಗ ಅದಲ್ಲ, ಇವ್ನು ಡೈರೆಕ್ಟ್ ದಾರಿ ಅದು ಮಾಡ್ಕೊತಾವ ನೀನು.
ನೋಡ್ರಿ ಇಲ್ಲಿ ಬಾಗ್ಲೆಲ್ಲ ಕಿತ್ತೆಸ್ತಿರೋದು ನೋಡ್ರಿ ಇಲ್ಲಿ. ಸ್ಕೂಲ್
ವಿಡಿಯೋ ಮಾಡಿ ಅಭಿ, ವಿಡಿಯೋ ಮಾಡಿ ಅಭಿ.
ಹಾಲಿ ಇರೋ ಸ್ಕೂಲ್ನ ಹೊಡೆದಾಕ್ಬಿಟ್ಟು
ಓ ದಾರಿ ಇಲ್ಲ, ದಾರಿ ಮಾಡ್ಕೊಂಡು ಯಾರ ಯಾರಪ್ಪ ಹಾಕಿದ್ದು? ವಿಡಿಯೋ ಮಾಡಿ. ಹೌದಾ?
ನೋಡಿ, ಹಾಲಿ ಸ್ಕೂಲು ಸ್ಕೂಲ್ನ ಹೊಡೆದಾಕಿ ಇವರು ಅಕ್ರಮವಾಗಿ ಅಕ್ರಮವಾಗಿ ಟ್ರ್ಯಾಕ್ಟರ್ ತಂದು ಇವ್ರ ಮನೆ ಪಾಯ ತೆಗೆದು ಮಣ್ಣು ಇರ್ತಾವ್ರೆ. ನಾಳೆಗೆಲ್ಲ ಹೊಸ ಪಡ್ಸ್ಕತ್ರ. ನೋಡಿ ಸ್ಕೂಲ್ಗಲ್ಲಿ ಇಲ್ಲ ಐತೆ.
ಅಲ್ಲಿ ಸಾಮಾನ್ ಇಟ್ಕೊಂಡಾರಲ್ಲ, ಬೀಗ ಹೊಡ್ಸಿ ಅಣ್ಣ ಅದು.
ಅವ್ರು ಏನೋ ಮಾಡ್ಲಿಕ್ಕೆ ನೀವು ಏಕೈಕ ಸ್ಕೂಲ ಹೊಡೆದಾಕ್ಬಿಟ್ಟು ಟ್ರ್ಯಾಕ್ಟರ್ ತಗೊಂಡೇನು ಯಾವ್ದು ಯಾರು ಹೊಡೆದ್ರ ಮೇಲೆ ತನಿಖೆ ಆಯ್ತದೆ.
ಅದ್ಯಾರು ಹೊಡ್ಬಾರ್ರಿ, ಹೊಡ್ದಾಕಿರೋದಣ್ಣ ಅದು. ತಡೀರಿ, ಅದ್ಯಾರು ಹೊಡ್ದಾಕಿರೋದಣ್ಣ?
ಯಾರು ಹೊಡೆದ್ರು ಆಮೇಲೆ ಕೇಸ್ ಐತೆ ಬಿಡುಗರು, ಕೇಸ್ ಎಲ್ಲರ ಮೇಲೆ ಕೊಡ್ತೀವಿ. ನೀವು ಇವಾಗ ಹೊಡೆದಿದ್ರಲ್ವಪ್ಪ, ನೀವು ಪಂಚಾಯತ್ ಪರ್ಮಿಷನ್ ತಳಿವ್ರಿ, ಸ್ಕೂಲ್ ಸ್ಕೂಲ್ ಪರ್ಮಿಷನ್ ತಗೊಂಡಿದ್ರಾ?
ಅವ್ರದ್ದು ಹಂಗೆ ಬನ್ನಿ, ವಿಡಿಯೋ ಹೊಡೀರಿ. ಏನು ಸ್ಕೂಲಲ್ಲಿ ಅವ್ರ ಹಂಗೆ ತಗೊಂಡೋಗೋಣ.
ಅಲ್ಲ ಬೊಂಬೈ ಹೋಗ್ಲಿ, ಏನ್ ಮನೆ
ಅಲ್ಲ ಕಣ, ಈಗ ಸಾರ್ವಜನಿಕ
ಹಾ
ಕಡೆ ತಾಳ ಹೋಗ್ಲಿ,
ಸತ್ತು ಇದು ಸ್ಕೂಲ್ದು.
ಸ್ಕೂಲು.
ತಾತಾಳ ಹೋಗ್ಲಿ, ಏನ್ ಅಲ್ಲಿ ನಾವ್ ಏನ್ ಮಾಡ್ತಾ ಇದೀವಿ ಅಲ್ಲಿ?
ಹಾ ತಡೀರಿ, ಸಾ ಅವ್ರು ಹೊಡ್ದಾಕೊಂಡಾರಲ್ಲ,
ಏನ್ ನಾಳೆ ಕೇಳ.
ಅಲ್ಲಿ ಮನೆ
ಹ್ಮ್
ಅವ್ರ ಅಬ್ದಿರ್ದ ಜಾಗ ಅದು.
ಬರೀ ಮನೆ ಮಾತ್ರ ಅಲ್ಲ.
ಎಲ್ಲಾರ್ದು ಕೊಡೋಣ ಅವರು,
ಹಾ
ಯಾಕೆ
ಎಲ್ಲಾರ್ದು ಕೊಡೋಣ.
ನೋಡ್ಬಿಟ್ಟು ಅವ್ರು ಕೊಟ್ಬಿಟ್ಟು ಬರೋಗಿ.
ಈಗ
ಹಂಗಲ್ಲ?
ಹಾ, ಇಲ್ಲೇನ್ ವಿಡಿಯೋ ಹೊಡಿತಿದ್ರಿ?
ಇದೇ ಕೈ ಗುರು ಪಂಪ್ ಚುಪ್ಪೇಟ
ಇದು ಅಕ್ರಮವಾಗಿ ಮಾಡಂಗಿಲ್ಲ ಕಣಪ್ಪ.
ಸೋರ್ ಚುಪ್ತಾರ ಎಲ್ಲದ
ಈ ತರ ಆಲೆ
ಈ ತರ ಬಾಳ
ಅಣ ನೀನು.
ಸ್ಕೂಲು ಇದು ಬಿದೋಗೈತಾ?
ಕಾನೂನು ನೋಡಿದೀನಿ ನಮ್ಮೂರಲ್ಲಿ. ಹೋಗಿ ನೀವು.
ಏನ್ ಮಾಡ್ ಏನ್ ಮಾಡಿದಿ?
ಏ ಕೀವಾ
ಅವ್ರು ಹೊಡ್ದಾಗ ಟೈಮಲ್ಲಿ ಎಲ್ಲೋಗಿದ್ರಿ ನೀವು?
ಹೊಡ್ದಾಕ್ ಬಂದೆ ನೀನು ಜೆಸಿಬಿದು.
ಅವ್ರು ಫುಲ್ ಸ್ಕೂಲ್ ಹೊಡ್ದಾಕಿರಲ್ಲ, ಎಲ್ಲೋಗಿದ್ರಿ?
ಆಯ್ತು, ಹೊಡ್ದಾಗ ಇಬ್ಬರು ಹೊಡ್ದಾಕ್ತೀಯಾ?
ಅವ್ರು ಸ್ಕೂಲ್ ಹೊಡ್ದಾಗ ನೀವ್ ಎಲ್ಲೋಗಿದ್ರಿ ಅಣ್ಣ?
ನೀವೇನ್ ಮಾಡ್ತಾ ಇದ್ಯಾ? ನೀನ್ ನಾವು ನೋಡಿದೀವಿ,
ಏ ಸಾದಾ
ಪೂರ್ತಿ ಹೊಡ್ದಾಕಿದೀನ, ಅವ್ರು ಹೊಡ್ದಾಕ ಎಲ್ಲೋಗಿರ್ರಿ?
ಅರ್ಧ ಹೊಡ್ದಾಕಿದಿ,
ನಾನ್ ಅಕ್ರಮ ಅಲ್ವಾ? ಅವ್ರು ಹೊಡ್ದಾಕ ಎಲ್ಲೋಗಿದ್ರಿ?
ಈಗ ಅರ್ಧ ಅರ್ಧ ಹೊಡ್ದಾಕಿದಿ.
ತಡಿ ತೇರ ತೇರೋ. ಆ ಸಾಮಾನ್ ಇಟ್ಕೊಂಡರಲ್ಲ,
ಕಾಮಾಚಾರ
ಹಾ, ಈಗ ಅರ್ಧ ಹೊಡ್ದಾಕಿದ್ಯಾ?
ಅವ್ರ ಅಬ್ಬಿರ್ದ ಜಾಗ ಅದು. ಹಾ, ಇನ್ಯಾರು ಹೊಡ್ದಾಕಿರೋದು?
ಈಗ ಅರ್ಧ ಹೊಡ್ದಾಕಿದಿ ನೀನು.
ನಾವ್ ಹೊಡೆದೇ ಇಲ್ಲ ಅಣ್ಣ ಅದು.
ಹಾ,
ನಾನ್ ಹೊಡ್ದೇ ಇಲ್ಲ, ನಾನ್ ಹೊಡ್ದೇ ಇಲ್ಲ, ನಾ ಹೊಡ್ದೇ
ತಾಳ್ ಗುರು ಹೋಗ್ಲಿ,
ಇದು
ಇಲ್ಲ.
ಇದ್ಯಾಕ್ ಬಂದಾಣ ನೀನು?
ಇದು ಹೊಡೆದಿಲ್ವಾ? ಇದು ಇದು ಈಗ ಹೊಡೆದಿರಲ್ವಾ?
ಹಾ,
ಇದಾ
ಬಾ ಗುರು ಹೋಗ್ಲಿ.
ಹೊಡ್ದೇ ಇಲ್ಲ, ಹೊಡ್ದಿಲ್ಲ.
ಹೊಡೆದಿಲ್ವಾ? ಬರ್ತಾರ ಬಿಡು, ತನಿಖೆ ಮಾಡ್ತಾರ
ಓ ಬಾಣ ನೀನು.
ಬಿಡು.
ಏ ಇದ್ಯಾ?
ಎಲ್ಲಿ ತರ್ತಾರದ ಮಣ್ಣ?
ಹಾ, ಅದು ಸ್ಕೂಲ್ ಹೊಡೆದಾಗ ಪರ್ಮಿಷನ್ ಕೊಟ್ಟಾರ ನಿಮ್ಗೆ ಪಂಚಾಯತಿಯಿಂದ? ಪಂಚಾಯತಿ ಪರ್ಮಿಷನ್ ತಗೊಂಡಿದ್ದೀರಾ ಯಾರು ನೀವು? ಪರ್ಮಿಷನ್ ತಗೊಂಡಿದ್ದೀರಾ ಸ್ಕೂಲ್ ಹೊಡೆದಾಕೆ ಅಂದ್ಬಿಟ್ಟು?
ಏ, ಸ್ಕೂಲ್ ಹೊಡೆದಿಲ್ಲ,
ಸ್ಕೂಲ್ ಹೊಡೆದಾಗ ಹೆಂಗ್ ಬರ್ತದೆ ಗಾಡೀಲಿ?
ಸ್ಕೂಲ್ ಹೊಡೆದಿಲ್ಲ ಗುರು.
ನಾನು ಹೇಳ್ತಾ ಇರೋದು ಗಾಡೀಲಿ ಟ್ರ್ಯಾಕ್ಟರ್ ಓಡ್ಸತ್.
ಬಂದೆ.
ಹಾ, ಅದೇಂಗ್ ಹೊಡೆದಾಕ್ಬಿಟ್ಟು ಯಾರ್ಕೋದೆ ಪಿ ಡಿ ಕೊಟ್ಟವ್ರ ಪರ್ಮಿಷನ್ ನಿಮ್ಗೆ? ಹಾ, ಬರೋ ನೀವು ಅಲ್ಲ.